ಡಿಫ್ರೆಂಟ್ ದಾಸವಾಳ ಎಷ್ಟು ಚೆನ್ನಾಗಿದೆ ನೋಡಿ.
ಸೀಬೆಕಾಯಿ ಸೀಬೆಕಾಯಿ ಕಿತ್ಕೊಳ್ಳಕ್ ಬನ್ನಿ ಫ್ರೆಂಡ್ಸ್, ತಿನ್ಬೇಡ.
ಈ ಥರ ಬಿಟ್ಟಿದೆ ಇದು. ನಾನು ಇದನ್ನ ಇವತ್ತೇ ಫಸ್ಟ್ ನೋಡಿದ್ದೆ. ಹಾಂ, ಚೆನ್ನಾಗಿದೆ.
ಫೋಟೋ ಹೊಡಿತಾ ಇದೀಯ? ಹಾಂ.
ವಿಡಿಯೋ ಮಾಡ್ತಾ ಇದೆ ನಮ್ಮ ಮಾವ, ಇವರು ಎರಡನೇ ಮಾವ.
ಹಾಂ.
ವಾವ್.
ಲಾ ಮುರ್ಗಿ ಇಳಿಲ್ಲ. ಕೈ ಹಂಗ ತೋನು ಓ ಮ್ಯಾಗ್ಲ ಮುರ್ಗಿ ಕೆಳಗೆ ಬಿದ್ರೆ ಏನ್ ಮಾಡ್ತೀಯ?
ನಾನು ಹುಟ್ಟಿ ಬೆಳೆದ ಮನೆ.
ಬಾರೆ ಯಾಕೆ?
ಬಂದೆ ತಡೆಯೋಣ.
ಈಗ ಅದ್ಲ ಹೊಡೆದು ಊದಿರ್ಲಿಲ್ಲ, ಪಿತ್ ಪಿತ್ತಿ ಅಂತ ಊದ್ಬಿಟ್ಟು.
ಫ್ರೆಂಡ್, ಕೋಳಿ ತರ್ಸಕ್ಕೆ ಕಳಿಸಿದ್ದಾಳೆ. 5 ಕೆಜಿ ಕೋಳಿಗೆ ಖಾರ ಹರ್ಕೊಬೇಕು. ಎಲ್ಲರೂ ಬೇಗ ಬರೋಷ್ಟೊತ್ತಿಗೆ ಅಲ್ಲಿ ತೋಟದಲ್ಲಿ ಎಲ್ಲ ಸಸಿ ಗುಂಡಿ ತೆಗೆದು ಅವೆಲ್ಲ ಕ್ಲೀನ್ ಮಾಡಿ ಹಾಕಿ ಬರೋಷ್ಟೊತ್ತಿಗೆ ನಾವಿಲ್ಲಿ ಕೋಳಿ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕು. ಕೋಳಿ ತರ್ಸೋಕ್ಕೆ, ಕೋಳಿ ತರೋಕ್ಕೆ ಹೋಗಿದ್ದಾರೆ ಫ್ರೆಂಡ್. 5 ಕೆಜಿನ ಕೋಳಿಗೆ, 5 ಕೆಜಿ ಕೋಳಿಗೆ ಖಾರ ಹಾಕಬೇಕು. ಅವ್ರ ತೋಟದಲ್ಲಿಂದ ಬರೋಷ್ಟೊತ್ತಿಗೆ ಸಾಂಬಾರೆಲ್ಲ ಮಾಡಿ ಮತ್ತೆ ಊಟ ಮಾಡಿ ಮತ್ತೆ ನಮ್ಮೂರಿಗೆ ಹೋಗ್ಬೇಕು. ಮತ್ತೆ 1 1.5 ಅವರ್ ಇಲ್ಲಿಂದ ನಮ್ಮೂರಿಗೆ ಜರ್ನಿ, ಅಲ್ಲಿಗೆ ಹೋಗ್ಬೇಕು ಫ್ರೆಂಡ್. ದಸರಿಘಟ್ಟದ ಚೌಡಮ್ಮ ಅಂತ ಇಲ್ಲಿ ಸುಪ್ರಸಿದ್ಧವಾದ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗೋಕ್ಕೆ ಒಂದು 5 ನಿಮಿಷ ಆದರೂ ಸಾಕು. ನಮ್ಮ ತಂಗಿ ಊರಿಂದ 5 ನಿಮಿಷ ದಸರಿಘಟ್ಟಕ್ಕೆ ಹೋಗ್ಬೋದು. ಸದ್ಯಕ್ಕೆ ಇವತ್ತು ಹೋಗಲ್ಲ, ಇನ್ನೊಂದು ದಿವಸ ಯಾವ ಥರ ಬಂದಾಗ ತೋರಿಸ್ತೀನಿ. ನೋಡಿ ಫ್ರೆಂಡ್, ನನ್ನ ತಂಗಿಯರ ಮನೇಲಿ ಹೊರಗಡೆ, ಮನೆ ಒಳಗಡೆ ಚಿಕನ್ ಮಾಡಲ್ಲ. ನಮ್ಮ ಮನೇಲೂ ಅಷ್ಟೇ, ಮನೆ ಒಳಗಡೆನೂ ಮಾಡಲ್ಲ. ನಮ್ಮ ಅಮ್ಮರ ಮನೇಲೂ ಮನೆ ಒಳಗಡೆ ಮಾಡಲ್ಲ. ನಮ್ಮ ಮನೇಲಿ ಮಾಡೋದೇ ಇಲ್ಲ ಚಿಕನ.
ತಂಗಿಯರ ಮನೇಲಿ ಆಚೆ ಮಾಡ್ತಾ ಇದ್ದಾರೆ. ಅದು ನನ್ನ ತಂಗಿ ಮಗ ಕುಕ್ ಮಾಡ್ತಾ ಇದ್ದಾನೆ. ದೀಪಕ್, ಇದ್ರಲ್ಲಿ ಏನು ಮಾಡ್ತಿ?
ಇದು ಫ್ರೈಗೆ ಬೈಲರು.
ಇದು ಇಲ್ಲಿ ಟೇಬಲ್ ಮೇಲೆ ಇರೋದಾ?
ಟೇಬಲ್ ಮೇಲೆ ಫ್ರೈ. ಇವಾಗ ಮಾಡ್ತಾರೆ ಸಾಂಬಾರು.
ಅದು ಸಾಂಬಾರು.
ಅಲ್ವಾ, ಅದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ಬೇಯಕ್ಕೆ.
ಬೆಂಗಳೂರು ಹುಡುಗ ನೋಡಿ ಫ್ರೆಂಡ್, ಯಾವ ಥರ ಬಂದು ಹಳ್ಳೀಲಿ ಒಲೇಲಿ, ಅದು ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾವನೆ.
ಅವ್ವ, ನಮ್ಮ ಅಮ್ಮ ಅಷ್ಟು ಖಾರ ಪುಡಿ ಹಾಕ್ಬಿಡ್ತಾನೆ.
ಹಾಂ.
ಹೇಳು ಹಂಗ ಆಯ್ ಮಾಡೋದು.
ಹಾಯ್ ಮಾಡ್ಲಾ ಶಶಿ?
ಮಾಡಿದ್ರೆ ಮಾಡ್ದಾಗ ಹೂವನ್ನು.
ಹಾಂ.
ಆಯ್ ಫ್ರೆಂಡ್.
ಏ ಶಶಿ, ಬಿದ್ರೆ ಒಡೆದೋಗುತ್ತೆ.
ಆ ಸ್ವಾಗೆ ಯಾಕೆ ಮುರಿತಾ ಇದೀಯಾ? ಎಳ್ನೀರ್ ಕಿತ್ತಾಕು. ಈ ಕಡೆ ತಿರುಗು ಶಶಿ. ಹಾ, ಆರ್ಗಿರ್ ಹೋದಿಯ ಕಡ್ಲ.
ಚೆನ್ನಾಗೈತೆ ಎಳ್ನೀರು. ಹೆಂಗೆ ನಾವು?
ಸ್ಟ್ರಾ ಕುಡಿಯೋದ್ರಲ್ಲಿ ಹಿಂಗಿರಲ್ಲ. ನೀರು ಕುಡಿಬೇಕು. ಸ್ಟ್ರಾ ಕುಡಿದ್ರೆ ಎಣ್ಣೆ ಕುಡ್ದಂಗೆ ಅನ್ಸಲ್ಲ.
ನೀರು ನೀರು ಅನ್ಸ್ತದಲ್ವಾ ಅದು? ಅದರಿಂದ ಬಂದು ನಾವು ಕುಡಿಯೋಷ್ಟೊತ್ತಿಗೆ. ಬಾಯ್ ಮಾಡಿ ಫ್ರೆಂಡ್ಸಿಗೆ.
ಬಾಯ್. ಅಯ್ಯಪ್ಪ, ಇದನ್ನೇ ಮಾಡಿ ಸಾಕಲ್, ಕಟ್ ಮಾಡಿ.
ನಂಗೆ ಮನೇಲಿ ನಿಂತ್ಕೊಳಕ್ಕಾಗಲ್ಲ.
ಆಯ್ತು ಆಯ್ತು, ಇದು ಬೇಗ ಮಾಡ್ಕೊಟ್ಟು ಮಾಡಿ.
ಬಾ ಬಾ ಬಾ, ಹೆದರ್ಕೋಬೇಡ, ಹೆದರ್ಕೋಬೇಡ.
ಬನ್ನೂರ್ ಟಗರು. ತಂಗಿ, ದೀಪನ್ ತಂಗಿ.
ಫ್ರೆಂಡ್ಸ್.
ಸಂತು ಸಂತು ಸಂತು.
ಎಲ್ಗೂ ಬರ್ತಿರ್ಲ ಇಲ್ಲ, ನಮ್ಮೂರ್ಗೆ ಬರಕ್ಕಲ್ಲ, ಬುಟ್ಟೆ ಬುಟ್ಟೆ ಬೆಕ್ಕಿ ಮರಿ ತೂಗ್ತಾ ಇದ್ದಾಳೆ ನಮ್ಮ ಹುಡ್ಗಿ.
ತಡಿ, ಇಲ್ಲಿ ಬೈ.
ಬಸ್ಸು ನೋಡಿ.
ಚಿಟ್ಟನ್ ಮಾಡ್ರಿ ಬೆಕ್ಕಿಟ್ಕೊಂಡು.
ಏನಾಯ್ತು?
ಅಯ್ಯೇ, ಅದ್ ಹೆಂಗ್ ಮಾಡೋದ್ ಗೊತ್ತಾ? ಇಲ್ಲಿ ಯಾರಾದ್ರು ಬರ್ತಾರೆ ಅಂದ್ರೆ ಫುಲ್ ಓಡ್ಬಿಡುತ್ತೆ. ಈ ನಾಯಿ ಹೋಗಬಾರ್ದು.
ಏನಮ್ಮ? ಪೋಪ.
ಹಿಡ್ಕೋಬಾರ್ದು, ತೆಗಿ ಫುಲ್ಲು.
ತಗೋ ತಗೋ.
ಅದ್ ಹೆಂಗ್ ಕುಂತೈತ್ ನೋಡ ಅದು ಸುಮ್ಮನೆ.
ಬೆಕ್ಕಿ ಮರಿ ತುಗ್ತಾವಳೆ.
ಕಚ್ಚಕುಲ ಅದು.
ಪಾಪ. ಬಾ ಬೆಂಗಳೂರು.
ಚಿನಿ.
ಗೌಡ್ರಲ್ಲಾದ್ರೂ ನಂಜೇಗೌಡ ಸುಮ್ಮನೆ ಇಬ್ಬರನ್ನ.
ಅಮ್ಮ ತೋರ್ಸಮ್ಮ, ಗೌರಜ್ಜಿ ತೋರ್ಸಮ್ಮ.
ಎಲ್ಲಿ?
ಅಮ್ಮ ನೀನ್ ಹಿಡಿಯ, ನೀನ್ ನೀಟಾಗಿ ಮಾಡ್ತೀಯ.
ಕೋಳಿಗಳು ಎಲ್ಲಾನು ಹಿಡ್ಕೊಂಡು ಹೋಗು.
ನಿಂಗೆ ಕುರಿ ಹಿಡ್ಕೊಂಡ್ ಬಂದಿದ್ದೀನಲ್ಲೇ.
ಇವ್ರ ಮಲ್ಲೆ ನ್ಯೂಸ್ ನಾಯವ.
ಯಾಕವ?
ನಮ್ಮೂರಲ್ಲಿ ಒಂದ್ ನಾಲ್ಕು ತೋರ್ಸ್ತಾಳ, ಇನ್ನೊಂದ್ ಎರಡು ತೋರ್ಸ್ತಾಳ.
ಅವ್ರ ಮನೇದೊಂದು.
ಈಗ ನೆನೆಸೇಂಡಿ.
ಇವರು ನಮ್ಮ ಅತ್ತೆ ಫ್ರೆಂಡ್.
ನಿಮ್ಮ
ಹಾಯ್ ಮಾಡು.
ಚೆನ್ನಾಗಿಲ್ಲ, ತಕೊಬಿಡಕಂತ ಜೊತೆ.
ಬೇಯಿಸಿರೋ ಅಳ್ಜೋಳ ತಂದು ಕೊಟ್ಟವ್ರೆ.
ಚೆನ್ನಾಗ್ ಬೆಂದಿಲ್ಲ ಕಣಕ್ಕ.
ಫೋನ್ ಏನಾಯ್ತಕ್ಕ?
ಸ್ವಲ್ಪ ಸ್ವಲ್ಪ ತಿನ್ನು, ಸ್ವಲ್ಪ ಸ್ವಲ್ಪ ತಿನ್ನು, ಹಂಗೆ ಸ್ವಲ್ಪ ಸ್ವಲ್ಪ ಕೈಲಿ.
ಸೋನು ಇಲ್ಲ ಸಿಕ್ಕದು ಅದೇ ಹೇಳಿ.
ನಮ್ಮರನ್ ರಂಗ ಮಾಡ್ಕೊಂಡು ಚೆನ್ನಾಗಿಲ್ಲ ಮಟನ್.
ಅಂದಿದ್ರೆ
ಗೊತ್ತಾ ನಮಗೆ?
ನಾನು ಆಟ ಆಡಿರೋ ಏನ?
ಹೇಳಿ.